ಏನಿದ್ರಲ್ಲಿ ಹೊಸದು, ಅಧ್ಯಕ್ಷರು ಬರ್ತಾರೆ, ಅಧ್ಯಕ್ಷರು ಹೋಗ್ತಾರೆ ಅಂತ ಹೇಳಿ ಅನ್ನಿಸ್ಬೋದು ಕೆಲವರಿಗೆ. ನಿಜ, ಒಂದು ರಾಷ್ಟ್ರೀಯ ರಾಜಕೀಯ ಪಕ್ಷ, ಇಡೀ ವಿಶ್ವದಲ್ಲಿ ಹದಿನಾರು ಕೋಟಿ ಸದಸ್ಯರು ಇರ್ತಕ್ಕಂಥ ಒಂದು ದೊಡ್ಡ ಪಕ್ಷ ನಮ್ಮದು. ಇದಕ್ಕೆ ಇದರದೇ ಆದಂತಹ ಒಂದು ಸಿದ್ಧಾಂತ ಇದೆ, ಇದರದೇ ಆದಂತಹ ಪಾರದರ್ಶಕತ್ವದ ರೀತಿಯಲ್ಲಿ ತತ್ವ ಸಿದ್ಧಾಂತಗಳು ಕೂಡ ಅಡಗಿಕೊಂಡಿರ್ತಕ್ಕಂಥ ಒಂದು ರಾಜಕೀಯ ಪಕ್ಷ. ವಿಶೇಷವಾಗಿ ಹೆಮ್ಮೆ ಪಡುವಂತಹ ವಿಚಾರಗಳಿದೆ. ಕೇರಳಗೆ ಯಾರಾದ್ರೂ ಕೂಡ ಒಂದು ಬಿಜೆಪಿಯ ಕಾರ್ಯಕ್ರಮಗಳಿಗೆ ಹೋದಾಗ ನಿಮ್ಗೆ ಅದರ ಅನುಭವ ಆಗುತ್ತೆ. ಇತ್ತೀಚೆಗೆ ರಾಜೀವ್ ಚಂದ್ರಶೇಖರ್ ಅಲ್ಲಿಯ ಅಧ್ಯಕ್ಷರು ಘೋಷಣೆ ಆದ ಮೇಲೆ ನಂಗೆ ಒಂದೇ ಒಂದ್ಸರಿ ಹೋಗೋದಕ್ಕೆ, ಕಾಸರಗೋಡ್ಗೆ ಹೋಗೋದಕ್ಕೆ, ಅಲ್ಲಿ ನವ್ಯ ಹರಿದಾಸನ್ ಅಂತ ಹೇಳಿ ನಮ್ಮ ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿದ್ರು. ಅವರ ಭೇಟಿ ಮಾಡೋದಕ್ಕೆ ಅಂತ ಹೇಳಿ ಹೋದಾಗ ನನಗಾದಂತ ಅನುಭವ, ಒಬ್ಬ ಒಬ್ಬ ನಮ್ಮ ಬಿಜೆಪಿಯ ಕಾರ್ಯಕರ್ತನು ಕೂಡ ಅವನು ಎಲ್ಲ ರೀತಿಯಲ್ಲೂ ಎಷ್ಟು ಹೆಮ್ಮೆಯ ಭಾವನೆಗಳನ್ನು ಇಟ್ಕೊಂಡಿರ್ತಾನೆ ಅಂತ ಹೇಳಿದ್ರೆ, ಇಷ್ಟು ದಿನ ನಾವು ಅನುಭವಿಸಿದ್ದೇ ಬೇರೆ ಇತ್ತು ಮೇಡಮ್, ಆದ್ರೆ ಈಗ ನಾವು ಅನುಭವಿಸ್ತಾ ಇರ್ತಕ್ಕಂಥದ್ದು ಈ ದೇಶ, ಈ ಧರ್ಮ, ಈ ಭಾಷೆ, ಈ ನೆಲ, ಜಲ, ಇದೆಲ್ಲವಕ್ಕೂ ಕೂಡ ಮಹತ್ವ ಬಂದಿರತಕ್ಕಂಥದ್ದು ಇತ್ತೀಚೆಗೆ ನಾವು ಕಾಣ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಅವರು. ಯಾಕೆ ಹಾಗೆ? ಇದೇ ಇಷ್ಟೇ ಅಲ್ಲ, ನಾರ್ತ್ ಈಸ್ಟ್ ಅಲ್ಲಿ ಹೋಗ್ಬೇಕು ನೀವು, ನಾಗಾಲ್ಯಾಂಡ್ ಅಲ್ಲಿ ಹೋಗಿ, ಮಿಜೋರಾಂನಲ್ಲಿ ನೋಡಿ, ಮೇಘಾಲಯನಲ್ಲಿ ನೋಡಿ, ಅಂಡಮಾನ್ ನಿಕೋಬಾರ್ ಅಲ್ಲಿ ನೋಡಿ, ಲಕ್ಷದ್ವೀಪ, ಇಡೀ ರಾಷ್ಟ್ರದಲ್ಲಿ ನಡೀತಾ ಇದೆ ಈ ಪ್ರಕ್ರಿಯೆ. ಎಲ್ಲೋ ಶಿರಾದಲ್ಲಿ ಯಾವುದೋ ಒಂದು ಮಂಡಲದಲ್ಲಿ ನಡೀತಾ ಇದೆ ಅಂತ ಖಂಡಿತವಾಗ್ಲೂ ಅಲ್ಲ. ಎಲ್ಲಾ ಕಡೆನೂ ಕೂಡ ರಾಜ್ಯಾಧ್ಯಕ್ಷರ ನೇಮಕ ಆಗ್ತಾ ಇದೆ, ಮಂಡಲ ಅಧ್ಯಕ್ಷರುಗಳಾಗ್ತಾ ಇದೆ, ಜಿಲ್ಲಾ ಅಧ್ಯಕ್ಷರುಗಳಾಗ್ತಾ ಇದೆ. ಅದೇ ರೀತಿಯಲ್ಲೇನೆ ಕೂಡ ಇಲ್ಲಿ ಬಂದಿರತಕ್ಕಂಥವ್ರಲ್ಲಿ ಯಾರಾದ್ರೂ ಬೂತ್ ಅಧ್ಯಕ್ಷರು ಎಷ್ಟು ಜನ ಇದ್ದೀರಾ? ಕೈ ಮೇಲೆ ಮಾಡ್ಬೋದಾ? ಬೂತ್ ಅಧ್ಯಕ್ಷರು ಎಷ್ಟಿರ್ಬೋದು? ಒಂದ್ ಇಪ್ಪತ್ತು ಜನ ಇದ್ದೀರಾ ಜಿಲ್ಲಾಧ್ಯಕ್ಷರೇ? ಹಾ, ಇಬ್ರು ಮಂಡಲ ಅಧ್ಯಕ್ಷರು ಗಮನಿಸ್ಬೇಕು. ನಮ್ಮ ಬೂತ್ ಅಧ್ಯಕ್ಷರುಗಳು ಈ ಕಾರ್ಯಕ್ರಮಕ್ಕೆ ಬರ್ಲಿಲ್ಲ ಅಂತ ಹೇಳಿದ್ರೆ, ಆಗ್ಲೇ ಮಾತನಾಡಿದಂತ ನಮ್ಮ ಆ ಹನುಮಂತೇಗೌಡರು ಮತ್ತು ಅನಿಲ್ ಕುಮಾರ್ ಅವರು ಹೇಳ್ತಾ ಇದ್ರು, ನಮ್ಮ ಪಕ್ಷದ ಬೆನ್ನೆಲುಬೆ ನಮ್ಮ ಕಾರ್ಯಕರ್ತರು ಅಂತ ಹೇಳಿ. ಇನ್ನೂ ಮನದಟ್ಟಾಗಿ ಹೇಳಬೇಕು ಅಂತಂತ ಹೇಳಿದ್ರೆ ನಮ್ಮ ಬೂತ್ ಅಧ್ಯಕ್ಷರೇ ಸಂಘಟನೆಯ ರೂವಾರಿಗಳು ಅಂತ ಹೇಳಿ. ತಳಮಟ್ಟದಲ್ಲಿ ಹೋಗಿ ಕೆಲಸ ಮಾಡ್ತಕ್ಕಂಥವ್ರು ಬೂತ್ ಅಧ್ಯಕ್ಷರುಗಳು ಮಾತ್ರನೇನೆ. ಅದು ನಮ್ಮ ಪಕ್ಷದ ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಅರಿವಾಗಿರ್ತಕ್ಕಂಥದ್ದು. ಯಾರು ಎಷ್ಟೇ ಏನೇ ಹೇಳ್ಬೋದು, ನಾನು ಅದು ನಾನು ಇದು ಅಂತ. ಆದ್ರೆ ಒಬ್ಬ ಬೂತ್ ಅಧ್ಯಕ್ಷ ಸಾಧನೆ ಮಾಡಿದಷ್ಟು ಬೂತ್ ಅಧ್ಯಕ್ಷ ನಮಗೆ ಕೊಡುವಂತ ವರದಿ ಇದೆಯಲ್ಲ, ಅದ್ರ ಮೇಲೇನೆ ಪಕ್ಷದ ಸಂಘಟನೆ ಗಟ್ಟಿ ಆಗುವಂಥದ್ದು ಅಂತ ನಮ್ಮೆಲ್ಲರಿಗೂ ಕೂಡ ಅನುಭವ ಇರುವಂಥದ್ದು. ಹಾಗಾಗಿ ಯಾವ್ದೋ ಬೂತಲ್ಲಿ ಅಧ್ಯಕ್ಷ ನಾನು ಇದ್ದೀನಿ ಅಂತಂತ ಹೇಳಿ ಕೀಳರಿಮೆ ಮಾತ್ರ ಯಾರಿಗೂ ಬೇಡ. ಆ ತರ ಯಾರಾದ್ರೂ ಇದ್ರೆ ಹೇಳಿ, ದಯಮಾಡಿ ಅವ್ರಿಗೆ ಪಾಂಡಿಚೇರಿಗೋ ಲಕ್ಷದ್ವೀಪ್ಗೋ ಅಂಡಮಾನ್ ನಿಕೋಬಾರ್ಗೋ ನಾನು ನೋಡು ಚಿದಾನಂದ ಗೌಡರು ಸೇರಿ ನಿಮ್ಗೆಲ್ಲರಿಗೂ ಒಂದು ಪ್ರವಾಸ ಕಳಿಸ್ಕೊಡ್ತೀವಿ. ಎಷ್ಟು ಚೆನ್ನಾಗಿ ಮಾಡ್ತಾ ಇದಾರ್ರಿ ಅವರೆಲ್ಲರೂ ಕೂಡ, ಯಾವ ಒಂದು ಅಪೇಕ್ಷೆನೂ ಇಲ್ಲ. ಅವ್ರು ಹೇಳ್ತಾರೆ, ಮೇಡಮ್ ಸ್ಯಾಲ್ರಿ ಅಲ್ಲ, ದುಡ್ಡಲ್ಲ, ನನ್ನ ಪಾಕೆಟ್ ಮನಿ ಖರ್ಚಾದ್ರೂ ಚಿಂತೆ ಇಲ್ಲ ಮೇಡಮ್, ಈ ಪಕ್ಷದ ಸಿದ್ಧಾಂತಕ್ಕೆ ಆ ಪುಣ್ಯಾತ್ಮ ಈ ವಯಸ್ಸಲ್ಲಿ ಯಾವ ಒಂದು ಅಪೇಕ್ಷೆನೂ ಇಲ್ದೇನೆ ಎಲ್ಲ ರಂಗಗಳಲ್ಲೂ ಕೂಡ ಇಂಥ ಸಾಧನೆ ಮಾಡ್ತಾ ಇರ್ಬೇಕಾದ್ರೆ ಅವ್ರ ಜೊತೆನಲ್ಲಿ ನಾವು ಕೈ ಜೋಡಿಸೋದಕ್ಕೆ ಏನ್ ಮೇಡಮ್ ದಾರಿ ಆಗಿದೆ ನಮ್ಗೆ, ನಾವು ಮಾಡೇ ಮಾಡ್ತೀವಿ ಅನ್ನುವಂಥದ್ದನ್ನು. ಪುಟ್ಟದಾಗಿರ್ತಕ್ಕಂಥದ್ದು ದೊಡ್ಡವ್ರಿಗೂ ಹೇಳ್ತಾರೆ ಮೋದಿಗೆ ಜೈ ಅಂತ ಹೇಳಿ. ನಮ್ಗೆಲ್ಲೋ ಒಂದ್ ಕಡೆ ಒಂಥರ ಅನ್ಸುತ್ತೆ, ನಾವು ಇಷ್ಟಿಷ್ಟು ವರ್ಷ ಕೆಲಸ ಮಾಡಿನೂ ಕೂಡ ನಮ್ಮನ್ನ ಗುರುತಿಸಕ್ಕಾಗದೇ ಇರುವಂತ ಒಬ್ಬ ವ್ಯಕ್ತಿ ಅವರು ನಾನು ಹೇಳಿ ಅದನ್ನ ಗುರುತಿಸ್ತಾ ಇದ್ದಾರೆ ಅಂತ, ಬರೀ ರಾಷ್ಟ್ರದಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ. ಈ ತರದ ಒಂದು ಹೆಮ್ಮೆಯ ಪಕ್ಷದಲ್ಲಿ ನಾವು ಇವತ್ತೆಲ್ಲರೂ ಕೂಡ ಏನೋ ಒಂದು ಒಂದೇ ಒಂದು ಬ್ಯಾನರ್ ಅಡಿಯಲ್ಲಿ ನಾವೆಲ್ಲರೂ ಕೂಡ ಇರ್ತಿದ್ದೀವಿ. ಎಲ್ಲರೂ ಉದ್ದೇಶ ಒಂದೇನೇನೆ, ಸಾಮಾಜಿಕ ನ್ಯಾಯ ಅಂತ ಇತ್ತೀಚೆಗೆ ನಾವೆಲ್ಲರೂ ಕೂಡ ಮಾತನಾಡ್ತಾ ಇದ್ದೀವಿ. ಆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಸಾಮಾಜಿಕ ಸಾಮರಸ್ಯ ನಮ್ಗೇನಾದ್ರೂ ಬೇಕು ಅಂತಂತ ಹೇಳಿದ್ರೆ, ತುಮಕೂರು ಮತ್ತು ಮಧುಗಿರಿ ಎರಡು ಜಿಲ್ಲೆಯ ಈ ಒಂದು ಪ್ರಕ್ರಿಯೆಯ ಜವಾಬ್ದಾರಿ ಇರುವಂತದ್ದು. ತುಮಕೂರಲ್ಲಿ ಈಗಾಗಲೇ ಐದು ಮಂಡಲಗಳ ಈ ರೀತಿಯ ಒಂದು ಘೋಷಣೆ ಆಗಿದೆ. ಅಲ್ಲೊಂದು ಮಾತು ಹೇಳ್ತಾ ಇದ್ರು, ಮುಂಚೆ ಭಾಜಪಗೆ ಏನಾದ್ರೂ ನೀವು ಜವಾಬ್ದಾರಿ ಬೇಕು ಅಂತಂತ ಹೇಳಿದ್ರೆ ಅಯ್ಯೋ ಅವ್ರು ಏನೇನ್ ಕೆಲಸ ಹೇಳ್ಬಿಡ್ತಾರೋ ಏನೇನ್ ಹೇಳ್ ಈ ಸರಿ ಹನುಮಂತೇಗೌಡರಿಗೂ ಗೊತ್ತಿದೆ, ಕಿತ್ತಾಟ ನನಗ್ ಬೇಕು ನನಗ್ ಬೇಕು ನನಗ್ ಬೇಕು ಅಂತ. ಯಾಕೆ ಅಂತಂದ್ರೆ ಆ ಬ್ಯಾನರ್ ಅಡಿಯಲ್ಲಿ ನಾವೇನಾದ್ರೂ ಒಂದು ಕೆಲಸ ಮಾಡ್ಬೇಕು ಮೇಡಮ್, ಮನಸ್ಸಾಕ್ಷಿಗೆ ಹತ್ತಿರವಾಗಿರ್ತಕ್ಕಂಥ ಕೆಲಸ ಏನಾದ್ರೂ ಮಾಡ್ಬೇಕು ಮೇಡಮ್. ನನಗೋಸ್ಕರ ಅಲ್ಲಿದ್ರು ಈ ಸಮಾಜದ ಋಣವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಕಳ್ಕೊಳ್ಳೋಕ್ಕಂತೂ ಸಾಧ್ಯ ಇಲ್ಲ, ಏನಾದ್ರೂ ಕಡಿಮೆ ಮಾಡ್ಕೋಬೇಕು ಅಂತಂದ್ರೆ ನಾನು ಈ ಪಕ್ಷದ ಅಡಿಯಲ್ಲಿ ಕೆಲಸ ಮಾಡ್ಬೇಕು ಅಂತ ಹೇಳಿ ಗುದ್ದಾಟ, ಫೋನ್ಗಳು, ಇನ್ಫ್ಲೂಯೆನ್ಸು, ರೆಕಮೆಂಡೇಶನ್ಸು, ಎಲ್ಲೋ ಒಂದ್ ಕಡೆ ಖುಷಿ ಅಂತಂತ ಅನ್ಸುತ್ತೆ ನನಗೆ. ನನ್ನ ಒಂದು ಅವಧಿಯಲ್ಲಿ ಇದು ಐದನೇ ಜಿಲ್ಲೆ ನಾನು ಚುನಾವಣಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇರೋದು, ಬಹಳ ವಿಶೇಷವಾಗಿರ್ತಕ್ಕಂಥ ಅನುಭವ ಆಗಿರುವಂಥದ್ದು. ನಾನು ಹನುಮಂತೇಗೌಡರು ಮತ್ತು ನಮ್ಮ ಜೊತೆ ಸಹ ಚುನಾವಣಾಧಿಕಾರಿ ಅನಿಲ್ ಸರ್ ಅವರು ಮತ್ತೆ ಡಾಕ್ಟರ್ ವೆಂಕಟರಾಮಯ್ಯ ಅವರು ಪಾವಗಡದವರು. ಎಲ್ಲ ಮಂಡಲಗಳದ್ದು ಬಹುಶಃ ನಾವು ಎರಡೆರಡು ಮೂರು ಮೂರು ವಿಸಿಟ್ ಮಾಡಿದ್ದೀವಿ ಅಂತ ಅನ್ಕೊಳ್ತೀನಿ. ನಮ್ಮ ಕಾರ್ಯಕರ್ತರಿಗೆಲ್ಲರಿಗೂ ವಿಶೇಷವಾದಂತ ಉತ್ಸಾಹ, ಮುಂದಿನ ದಿನಗಳಲ್ಲಿ ನಾವೇನಾದ್ರೂ ಒಂದು ಸಾಧನೆ ಮಾಡ್ತೀವಿ ಅಂತ ಹೇಳಿ. ಈಗ ಅನ್ನಿಸ್ತಾ ಇದೆ ಮೇಡಮ್, ನಾನೊಬ್ಬ ಬಿಜೆಪಿ ಕಾರ್ಯಕರ್ತ ಅಂತಂತ ಹೇಳಿ ಅಂತ. ಇಷ್ಟು ಮಾರ್ಮಿಕವಾದಂತಹ ಮಾತುಗಳನ್ನ ನಾವು ಮಂಡಲಕ್ಕೆ ಹೋದಾಗ ನಮಗೂ ಹನುಮಂತೇಗೌಡರಿಗೂ ಆಗಿರ್ತಕ್ಕಂಥ ಅನುಭವ. ಈ ರೀತಿಯ ಹೆಚ್ಚು ಹೆಚ್ಚು ಅನುಭವ ಒಂದು ವಿಧಾನ ಪರಿಷತ್ ಸದಸ್ಯರಾಗಿ ಬಹುಶಃ ಚಿದಾನಂದ ಗೌಡರನ್ನ ಪಕ್ಷ ಆಯ್ಕೆ ಮಾಡ್ಬೇಕಾದ್ರೆ ಬಹಳ ವಿಶೇಷವಾದಂತ ಒಂದು ಕಾಳಜಿ ಇಟ್ಕೊಂಡು ಮುಂದಿನ ಒಂದು ರಾಜಕೀಯದ ಭವಿಷ್ಯದ ನಿಟ್ಟಿನಲ್ಲಿ ಯೋಚನೆ ಮಾಡಿ ಬಹುಶಃ ಪಕ್ಷ ಅವರಿಗೆ ಈ ನಿರ್ಧಾರ ಮಾಡಿದೆ ಅಂತ ನಾನಂತೂ ಭಾವಿಸಿದ್ದೀನಿ. ಸೊ ಅವ್ರ ಹೆಗಲ ಮೇಲೆ ತುಂಬಾನೇ ದೊಡ್ಡ ಜವಾಬ್ದಾರಿ ಇದೆ. ಆ ಕೊರಟಗೆರೆ, ಆ ಪಾವಗಡ ಮತ್ತು ಮಧುಗಿರಿ, ಇದ್ರ ಜೊತೆಗೆ ಶಿರಾ, ಇದು ನಾಲ್ಕೂ ಕೂಡ ಸಮನಾಗಿ ತೂಗಿಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಇವತ್ತಿನ ರಾಜಕೀಯ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳ್ಬಿಟ್ಟು ತಮ್ಮೆಲ್ರಿಗೂ ಅರಿವಿರುವಂಥದ್ದು. ಸೊ ಇದು ಟೀಮ್ ವರ್ಕ್, ಅವರೊಬ್ಬರೇ ಏನೂ ಮಾಡೋದಕ್ಕಾಗೋದಿಲ್ಲ. ನಾವೆಲ್ಲರೂ ಸೇರಿ ಬೂತ್ ಮಟ್ಟದ ಅಧ್ಯಕ್ಷರಿಂದ ಹಿಡಿದು ಮಂಡಲದವರೆಗೂ ಜಿಲ್ಲಾವರೆಗೂ ಮುಂದಿನ ದಿನಗಳಲ್ಲಿ ಅವರೆಲ್ಲರಿಗೂ ಕೂಡ ಜವಾಬ್ದಾರಿಯನ್ನ ಖಂಡಿತವಾಗ್ಲೂ ಘೋಷಣೆ ಮಾಡುತ್ತೆ. ಯಾರು ಕೂಡ ನಮಗೆ ಜವಾಬ್ದಾರಿ ಕೊಡ್ಲಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಳ್ಳುವಂತ ಅಗತ್ಯ ಇಲ್ಲ. ಕೆಲಸ ಮಾಡ್ತೀವಿ ಅಂತ ಅನ್ನೋರು ಯಾರೇ ಇದ್ರೂ ಕೂಡ ಯಾವುದೇ ಮಂಡಲದಲ್ಲಿ ಯಾವುದೇ ಹೋಬಳಿಯಲ್ಲಿ ಶಕ್ತಿ ಕೇಂದ್ರ ಮಹಾಶಕ್ತಿ ಕೇಂದ್ರದಲ್ಲಿ ಇದ್ರೂ ಕೂಡ ಅವ್ರೆಲ್ರಿಗೂ ಜವಾಬ್ದಾರಿ ಕೊಡೋದಕ್ಕೆ ಪಕ್ಷ ಯಾವಾಗಲೂ ಸಿದ್ಧವಾಗಿರುತ್ತೆ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.